ಅದಕ್ಕೆ ಈ ಎಲ್ಲ ಕೊಲೆಗೆ ಯಾವ ಸಾವುಗಳಾದ್ರೆ ಅಸಹಜ ಅಂತ ಹೇಳ್ತಾರೆ, ಅಲ್ಲಿ ಆದದ್ದು ಒಂದು ಅಸಹಜ ಇಲ್ಲ, ಎಲ್ಲ ಉದ್ದೇಶಪೂರ್ವಕ ಮಾಡಿದಂಥ ಸಾವುಗಳಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಖಂಡಿತವಾಗಿ ಸಾವುಗಳ ತನಿಖೆ ಆಗ್ಬೇಕು. C B I, C O D ಎಲ್ಲದರ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ, ಕೊಟ್ಟದಿಲ್ಲ. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಸಂಬಂಧಪಟ್ಟವರಿಗೆ ನೀವು ಶಿಕ್ಷೆ ಆಗ್ಲೇಬೇಕಂತ ಹೇಳಿ ಇವತ್ತು ಜನವಾದಿ ಮಹಿಳಾ ಸಂಘಟನೆಯಿಂದ ನಾನು ಒತ್ತಾಯಪೂರ್ವಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದ್ ವೇಳೆ ಇದು ಈ ತರ ಆಗ್ಲಿಲ್ಲ ಅಂತಂದ್ರೆ ನಾವು ಇನ್ನೂ ಇನ್ನೂ ಪ್ರತಿ ಸಲ ಮತ್ತೆ ಮತ್ತೆ ಇದಕ್ಕಾಗಿ ಉಗ್ರವಾಗಿ ಮಹಿಳೆಯರು ನಿಂತು ಹೋರಾಟ ಮಾಡ್ಬೇಕಾಗ್ತದ. ಇದು ಮಹಿಳೆಯರದ್ದು ಒಂದಲ್ಲ, ಇದು ಭೂಮಿ ಅದ್ರೊಳಗೆ ಸೇರ್ಪಡೆ ಆಗಿದೆ. ಎಲ್ಲ ಬಡವರಿಗೆ ಭೂಮಿ ಕೊಡ್ಬೇಕು. ಇವತ್ತು ಅಲ್ಲಿ ದುಡಿಯುವಂತ ಕಾರ್ಮಿಕರು, ಪೌರ್ ಕಾರ್ಮಿಕರಿಗೆ ಮನೆ ನೋಡಿದ್ರೆ ಅವ್ರದ್ದು ಮನೆ ಇಷ್ಟು ತೂತಾಗುವಂತೆ ಸುರಾಕ್ಗಳು ಬಿದ್ದದ, ಅದು ಏನಂತಾರೆ ಹೆಗ್ಣ ಕೆದರಿ. ಇವತ್ತು ಅವ್ರಿಗೊಂದು ಭದ್ರತೆ ಆದಂತ ಮನೆ ಇಲ್ಲ. ಒಬ್ಬರಿಗೆ ಪ್ರತಿಯೊಬ್ಬರಿಗೆ ಒಂದೊಂದು ಎಕರೆ ಭೂಮಿ ಕೊಡ್ಬೇಕಂತ ಹೇಳಿ ನಮ್ ಡಿಮಾಂಡ್ ಇದೆ. ನಾವು ನಮ್ ಡಿಮಾಂಡ್ ಇದ್ರೊಳಗೆ ನಾವು ಬರ್ದಿದ್ದೇವೆ ನಮ್ಮ ಮೆಮೊರಂಡಮ್ದಲ್ಲಿ. ಇಲ್ಲಿರುವಂತ ಪ್ರತಿಯೊಂದು ಸರ್ಕಾರ ಗಮನಕ್ಕೆ ತಗೊಂಡು ಜನರಿಗೆ ರಕ್ಷಣೆ ಕೊಡ್ಬೇಕು, ಅವ್ರಿಗೆ ಭೂಮಿ ಕೊಡ್ಬೇಕು, ಅವ್ರಿಗೆ ದುಡಿಯೋ ಸ್ಥಳದಲ್ಲಿ ಭದ್ರತೆ ಕೊಡ್ಬೇಕು, ಮತ್ತೆ ಆದಂತ ಸಾವುಗಳದು ನಿಗ ನಿಖರವಾಗಿ ತನಿಖೆ ಮಾಡ್ಬೇಕು, ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ನ್ಯಾಯ ಒದಗಿಸ್ಬೇಕಂತ ಹೇಳಿ ಅಖಿಲ್ ಭಾರತ್ ಜನವಾದಿ ವತಿಯಿಂದ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಾನು ರಾಜ್ಯ ಉಪಾಧ್ಯಕ್ಷ ರೇಷ್ಮಾ ಹಂಸರಾಜ್ ಅಂತ ಮಾತಾಡ್ತಾ ಇದ್ದೀನಿ.
ನಿಮ್ಮ ಮನ್ಯಾಗ ಭೀ ಒಂದು ಮಗಳಿಗೆ ಕಳ್ಕೊಂಡ್ರೆ ನೋವು ಎಷ್ಟು ಇರ್ತದೆ ಅಂತೇಳಿ ಅವ್ರ ಮನೆಯವ್ರಿಗೆ ಗೊತ್ತಾಯ್ತದ. ನೀವೆಲ್ಲ ಇದು ಆಟ ಆಡಬೇಡಿ. ಎಲ್ಲರೂ ಸ್ವತಂತ್ರವಾಗಿ ಬದುಕಬೇಕು ಭೂಮಿ ಮೇಲೆ. ಓದಬೇಕು, ಬರಿಬೇಕು, ಬೇಟಿ ಪಡಾವ್ ಬೇಟಿ ಲಕ್ ಲಿ ಬಚಾವ್ ಅಂಥೇಳಿ ಮಾತಿನಲ್ಲಿ ಹೇಳಬೇಡ್ರಿ. ಸರ್ಕಾರ ಇದಕ್ಕೆ ಅಧಿಕ ಅವಕಾಶ ಮಾಡಿಕೊಡ್ಬೇಕು. ಹೆಣ್ಮಕ್ಳು ಸ ಸ್ವತಂತ್ರವಾಗಿ ಓಡ್ಲಕ್ಕ ಎಲ್ಲಿ ಹೋದ್ರು ಭೀ ಭಯ ಭ ಇದು ಇರಬಾರ್ದು. ಇಂಥ ಇಂಥ ಕೆಟ್ಟ ಜನಗಳಿಗೆ ಶಿಕ್ಷೆ ಕೊಡಿ. ಎಷ್ಟೋ ಕಡೆಗಳು ಆಯ್ತಾ ಇರ್ತದೆ ಭೂಮಿ ಮೇಲೆ. ನಾವು ಯಾರು ನೋಡೋಕ್ಕಾಗಲ್ಲ, ಯಾರು ಮಾಡೋಕ್ಕಾಗಲ್ಲ. ಮಕ್ಳಿಗೆ ಓದಿಸ್ಬೇಕಂದ್ರೆ ಹೆಂಗೆ ಓದಬೇಕು? ಆಯ್ತು ಓದಲ್ಲ. ಇಂಥ ಅಂಜಿಕೆಗೆ ಎಷ್ಟೋ ಜನ ಹೆಣ್ಮಕ್ಳು ಮಕ್ಳಿಗೆ ಶಾಲೆ ಬಿಡಿಸ್ಲತ್ತಾರ, ಅಂಥವ್ರು ಇಂಥವ್ರಿಗೆ ಕೊಟ್ಟು ಮದ್ವೆ ಮಾಡತ್ತಾರ. ಅವ್ರ ಜೀವನ ಎಲ್ಲ ಬಡತನದಾಗೆ ಕಳೀಲತ್ತದ. ಅವಕಾಶ ಮಾಡಿಕೊಡಿ, ನಾವು ಸರ್ಕಾರಕ್ಕೆ ಇದೇ ಹೇಳ್ತೀನಿ.
ಇವತ್ತು ಯಾವ ಹದಿಮೂರು ವರ್ಷದ ಮೊದ್ ಮುಂಚಿತವಾಗಿ ಏನ ದೌರ್ಜನ್ಯ ನಡೀತೋ ಆ ಒಂದು ಘಟನೆ ಇವತ್ತು ಸೌಜನ್ಯಳ ಹದಿಮೂರು ವರ್ಷನೇ ಇವತ್ತು ಆಗಿ ಹದಿಮೂರು ವರ್ಷ ಆಯಿತು. ಆ ಘಟನೆಯನ್ನು ಇವತ್ತಿಗೂ ಕೂಡ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಇವತ್ತಿಗೂ ಕೂಡ ಆ ಒಂದು ಪ್ರಕರಣವನ್ನು ಇವತ್ತಿಗೂ ಕೂಡ ಅದಕ್ಕೆ ಒಂದು ಹಂತಕ್ಕೆ ತಲುಪಿಲ್ಲ ಅಂದರೆ ಇದು ಪ್ರಜಾತಂತ್ರ ವ್ಯವಸ್ಥೆಯ ಹಂತ ಅಂತ ಹೇಳ್ಬೋದು. ಇವತ್ತು ಪ್ರಜಾತಂತ್ರ ದಿನೇ ದಿನೇ ಇವತ್ತು ಕುಸಿತಾ ಇದೆ. ಪ್ರಜಾತಂತ್ರ ಮೌಲ್ಯಗಳು ಇವತ್ತು ಪ್ರಜಾತಂತ್ರ ಮೌಲ್ಯಗಳು ಕುಸಿಬೇಕಾದ್ರೆ ಅಂದರೆ ಈ ಬಡ ಜನತೆಯನ್ನು ಇವತ್ತು ನ್ಯಾಯ ಸಿಗದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಈ ದೇಶದಲ್ಲಿ ನಿರ್ಮಾಣವಾಗಿದೆ. ನ್ಯಾಯ ಸಿಗದೇ ಇದ್ದರೆ ಇವತ್ತು ಏನಾಗ್ತದೆ ಅಂತಕ್ಕಂಥ ಸ್ಥಿತಿ ಇವತ್ತು ಈ ದೌರ್ಜನ್ಯ ಈ ಪ ಈ ಒಂದು ಧರ್ಮಸ್ಥಳದ ಒಂದು ಸೌಜನ್ಯಗಳ ಪ್ರಕರಣವೇ ಇವತ್ತು ನಮಗೆಲ್ಲ ಸಾಕ್ಷಿಯಾಗಿದೆ. ಇವತ್ತು ಇವತ್ತು ಯಾವ ಮ ಯಾವ ಕರ್ನಾಟಕದಲ್ಲಿ ಸೂಫಿ ಸಂತರ ನಾಡಿನಲ್ಲಿ ಇವತ್ತು ದ್ವೇಷ, ಅನ್ಯಾಯ, ಅತ್ಯಾಚಾರ ಇವತ್ತು ನಡೀತಾ ಇದೆ ಅಂದರೆ ಇವತ್ತು ನಮ್ಮ ನಮ್ಮ ನಿಮ್ಮೆಲ್ಲರ ಇವತ್ತು ಈ ದೇಶದ ಯುವಕರು ಇವತ್ತಿಂದ ಕಣ್ಮುಚ್ಕೊಂತಿದ್ದಾರೆ. ಇವತ್ತು ದೇಶದ ಯುವಕರು ಇವತ್ತು ಧರ್ಮದ ಅಮಲಿನಲ್ಲಿ ಇವತ್ತು ಇವತ್ತು ರೋಡ್ ಮೇಲೆ ತಿರುಗಾಡ್ತಾ ಇದ್ದಾರೆ. ಅನ್ ಅಂಥ ಸಂದರ್ಭದಲ್ಲಿ ಇವತ್ತು ಪ್ರಜಾತಂತ್ರದ ಕಗ್ಗೊಲೆ ಆಗ್ತದೆ. ಪ್ರಜಾತಂತ್ರದ ಮೌಲ್ಯಗಳು ಇವತ್ತು ನಶಿಸಿ ಹೋಗ್ತಾ ಇದ್ದಾವೆ. ಪ್ರಜಾತಂತ್ರ ನ ಮೌಲ್ಯ ನಶಿಸಿ ಹೋದಂದರೆ ಭಾರತ ನಶಿಸಿದಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ ಹೇಳಬೇಕಾಗ್ತದೆ.
ಹಮಾರಿ ಬಹನ್, ಹಮಾರಿ ಮಾತಾओं का वहां पर क्या धर्म हम करके बोलते हैं, जहाँ मंजुनाथ भगवान के नाम पर पूजा करते हैं, आज वहीं स्थल पर हमारे महिलाओं का अत्याचार, रेप, छोटे छोटे बच्चियों का रेप करके उनको उनका क्या नॉर्मल उनका मौत हुआ करके वहाँ पर रिपोर्ट देते हैं।
ಇಲ್ಲಿವರೆಗೆ ಮೂರು ಮೂರು ಸರ್ಕಾರಗಳು ಬದಲಾಗಿ C O D, C B ಐಗಳಲ್ಲಿ ತನಿಖೆಯಾಗಿಯೂ ಇಲ್ಲಿವರೆಗೆ ಹಂತಕರನ್ನು ಶಿಕ್ಷಿಸಲಾಗಿಲ್ಲ. ಇದು ದುರಂತದ ವಿಷಯ ಹಾಗೂ ಇಡೀ ವಿಷ ವ್ಯವಸ್ಥೆಯ ಮೇಲೆ ಸಂಶಯ ಹಾಗೂ ಹಾಸ್ಯ ಮಾಡದಂತೆ.
वहाँ की पुलिस कुछ बोलती नहीं, वहाँ का प्रशासन कुछ बोलता नहीं। वहाँ का एक अधिकारी है जिसका नाम हमने इसमें मेंशन किया है, आप उसको देख सकते हैं।
ಒಂದು ಸಾವು, ಒಂದು ಕೊಲೆ ಇಂಥ ದೊಡ್ಡ ವ್ಯವಸ್ಥೆಯ ಮಧ್ಯದಲ್ಲಿ ತನಿಖೆ ಆಗೋದಿಲ್ಲ.
जो भी है वो उसको वहाँ पर पकड़ के सरकार उसकी क्या तरीका करे और जितने भी लोग मरे उनको सच्ची से उनको न्याय दिलाए दिल से, क्योंकि हर घर में बेटी है, बेटी है तो आज उससे दुनिया है और वो एक जान है करके सोचना चाहिए।
ಆ ಕೊಲೆಗಡಕ ಯಾರು, ಆ ಅತ್ಯಾಚಾರಿ ಯಾರು ಅಂತ ಪತ್ತೆ ಹಚ್ಚಲು ಆಗೋದಿಲ್ಲ ಅಂತಂದರೆ ವ್ಯವಸ್ಥೆ ಸಂಶಯ ಬರುತ್ತೆ ವ್ಯವಸ್ಥೆ ಮೇಲೆ ಮತ್ತು ಹಾಸ್ಯಕ್ಕೆ ಈಡಾಗುತ್ತದೆ. ಇಂತಹ ನಿರ್ಲಕ್ಷ್ಯಗಳು ಉದ್ದೇಶಪೂರ್ವಕವಾಗಿವೆ ಹಾಗೂ ಇಂಥವು ಘಟನೆಗಳು ಒಟ್ಟಾರೆ ನಾಗರಿಕ ಬಾಂಧವರಲ್ಲಿ ವಿಶ್ವಾಸವನ್ನು ಕುಗ್ಗಿಸುತ್ತವೆ, ಆತ್ಮಸ್ಥೈರ್ಯ ಕುಗ್ಗಿಸುತ್ತವೆ.
कर्नाटक सरकार उसे नेग्लेक्ट कर रही है। अगर कर्नाटक सरकार कुछ करती तो तेरह साल तक ये केस पेंडिंग नहीं गिरता। हम तेरह साल से वहाँ पर रहने वाले लोग, वहाँ के जो है वो धर्मस्थल के मेन मुखिया उनसे डिमांड कर रहे हैं, लेकिन वो उनको एक जानवर से भी बदतर उनके साथ रिएक्ट करते हैं।
ಹಾಗೂ ಈ ಮುಖಾಂತರ ಒಂದು ವೇಳೆ ನಿರಾಶೆ ಮನೆ ಮಾಡಿ ಸ್ಫೋಟಗೊಂಡಿತು ಅಂತಂದರೆ ಅರಾಜಕತೆಗೆ ಎಡೆ ಮಾಡಿಕೊಡುತ್ತದೆ.
वहाँ के लोगों को जो पौर कार्मिक करके जो स्वच्छता कार्मिक रहते हैं, वहाँ पर एक सौ तेरह लोग वहाँ कार्मिक है, लेकिन आज तक उनको सही पगार नहीं देते, ना उनको रहने को घर है।
ಸರ್ಕಾರಗಳು ಅತ್ಯಂತ ಸಂವೇದನಾಶೀಲವಾಗಿ ಇದರ ಬಗ್ಗೆ ಕಾಳಜಿ ವಹಿಸಬೇಕು ಹಾಗೂ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕಂತ ಈ ಮುಖಾಂತರ ನಾನು ಸರ್ ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ.
लेडीज जेंट्स और वो नहीं तो दलित लोग भी है वहाँ पर, बहुत सारे लोग और दूसरे गांव में भी है, लेकिन वो।
ಧನ್ಯವಾದಗಳು. ಜಗದೀಶ್ವರ್ ಬಿರಾದಾರ್, ಸಾಮಾಜಿಕ ಕಾರ್ಯಕರ್ತ, Bidar.